ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ನಮಸ್ಕಾರ. ಇದು ಮುಳಬಾಗಿಲು ಸಾರ್ವಜನಿಕ ಆಸ್ಪತ್ರೆ. ಇಲ್ಲಿ ಎಂಆರ್‌ಐ ಸ್ಕ್ಯಾನಿಂಗು ಮತ್ತು ಸಿಟಿ ಸ್ಕ್ಯಾನ್ ತುಂಬ ಅವಶ್ಯಕತೆ ಇದೆ ಮುಳಬಾಗಿಲಲ್ಲಿ. ಯಾಕೆ ಅಂದರೆ ಮುಳಬಾಗಿಲಿಂದ ತಿರುಪತಿವರೆಗೂ ಹೈವೇ ಇರೋದ್ರಿಂದ ಅಪಘಾತಗಳು ಹೆಚ್ಚಾಗಿ ಆಗ್ತಾ ಇದೆ. ಇದರಿಂದ ಹಾಸ್ಪಿಟ್ಲ್ ಬಂದಾಗ ಎಲ್ಲ ರೆಫರ್ ಮಾಡ್ತಾರೆ ಮೆಡಿಕಲ್ ಕಾಲೇಜು ಮತ್ತು ಕೋಲಾರ ಎಸ್ಎನ್ಆರ್ಗೆ. ಹೋಗಿ ಬರೋಷ್ಟು 1 ಅವರ್ ಜರ್ನಿ ಆಗುತ್ತೆ. ಆದಷ್ಟು ಬೇಗ ಇಲ್ಲಿ ಮುಳಬಾಗಿಲಲ್ಲೇ ಕೊಟ್ಟರೆ ಪೇಷಂಟ್ಗೆ ತೊಂದರೆ ಆಗ್ತಿದ್ರೆ ಏನಾಯ್ತಾರೆ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ಬೋದು, ಅವ್ರ ಜೀವ ಉಳಿಸ್ಬೋದು. ಇಲ್ಲಿ ಇಲ್ಲ ಅಂದರೆ ದಯವಿಟ್ಟು ಇಲ್ಲಿ ಅನಾಹುತಗಳಿಂದ ಜೀವ ಹಾನಿ ಆಗ್ತಾ ಇದೆ. ದಯವಿಟ್ಟು ಮಾನ್ಯ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲಲ್ಲಿ ಎಂಆರ್‌ಐ ಮತ್ತು ಸಿಟಿ ಸ್ಕ್ಯಾನು ಒದಗಿಸ್ಕೊಡ್ಬೇಕು ತಮ್ಮಲ್ಲಿ ಸಾರ್ವಜನಿಕ ಪರವಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿನ ನನ್ನ ಹೆಸರು ಡಾಕ್ಟರ್ ಹರೀಶ್ ಬಾಬು ಅಂತ, ಬಯೋಡೈವರ್ಸಿಟಿ ಕಮಿಟಿ ಮೆಂಬರ್, ಜಿಲ್ಲಾ ಪಂಚಾಯತಿಯಲ್ಲಿ ನಾನು. ಈ ಏನು ರಾಷ್ಟ್ರೀಯ ಹೆದ್ದಾರಿ ನಮ್ಮ ತಿರುಪತಿಯಿಂದ ಮತ್ತು ಬೆಂಗಳೂರಿಗೆ ಹೋಗೋ ಹೈವೇದಲ್ಲಿ ಏನಿದೆ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಸಿಟಿ ಸ್ಕ್ಯಾನ್ ಮತ್ತು ಎಂಆರ್‌ಐ ಸ್ಕ್ಯಾನ್ ಇರೋದಿಲ್ಲ. ಯಾಕೆಂದರೆ ಸುಮಾರು ಕಾರಣಗಳು, ಇಲ್ಲಿನ ಪಾಪ್ಯುಲೇಷನ್ ತುಂಬ ಇದೆ. ಮುಳಬಾಗಿಲು ತಾಲೂಕಲ್ಲಿ ತುಂಬ ಪಾಪ್ಯುಲೇಷನ್ ಇದೆ. ನಾವೇನು ಎಂಆರ್‌ಐ ಸ್ಕ್ಯಾನ್ ಮತ್ತು ಇದಕ್ಕೆ ಹೋಗ್ಬೇಕು, ಕೋಲಾರ್ಗೆ ಹೋಗ್ಬೇಕಾಗತ್ತೆ. ಕೋಲಾರ ಎಸ್ಎನ್ ಜಲಪ್ಪ ಆಗಿರ್ಬೋದು ಮತ್ತು ಸರ್ಕಾರಿ ಏನು ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಎಂಆರ್‌ಐ ಸ್ಕ್ಯಾನ್ ಇರೋದಿಲ್ಲ. ಈ ಕಡೆ ತುಂಬ ಅಪಘಾತಗಳಾಗಿ, ಏನು ಫಾರ್ ಎಕ್ಸಾಂಪಲ್ ಪುಂಗನೂರು ಇರ್ಬೋದು, ಪಲಮನೇರು ಇರ್ಬೋದು, ಈ ಕಡೆಯಿಂದ ಬರುವಂಥ ಕುಪ್ಪಮ್ಮ ಮತ್ತು ಈ ಕಡೆ ನಿಯರ್ ಅಂತ ಬರುವಂಥ ತುಂಬ ಅಪಘಾತಗಳಾಗಿ ಆ ಸ್ಕ್ಯಾನಿಂಗ್ ಸುಮಾರು ಜನ ಸಾವಪ್ತಾ ಇದ್ದಾರೆ. ಇವತ್ತು ನಮ್ಮ ಶಾಸಕರು ಆಗಿರ್ಬೋದು, ಅದೇ ಥರ ನಮ್ಮ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಆಗಿರ್ಬೋದು, ಇವತ್ತನ್ನ ಎಚ್ಚೆತ್ಕೊಂಡು ಇಲ್ಲ ಒಂದು ಏನು ಜನಸಂಖ್ಯೆ ಒಂದು ಅವಲಂಬನೆ ಪಡ್ಕೊಂಡು ನಮಗೆ ಎಂಆರ್‌ಐ ತುಂಬ ಅವಶ್ಯಕತೆ ಇರೋದ್ರಿಂದ ಕೂಡಲೇ ಇದನ್ನು ಒಂದು ನಮಗೆ ಒತ್ತಾಯದ ಮೇರೆಗೆ ಎಲ್ಲರ ಜನಸಮೂಹದ ಮಧ್ಯೆ ಅಥವಾ ಕನ್ನಡ ಪರ ಜನಪರ ಸಂಘಟನೆಗಳ ಮುಖಾಂತರ ನಮ್ಮ ಗುಂಡೂರಾವ್ ಸರ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮಗೊಂದು ಎಂಆರ್‌ಐ ಸ್ಕ್ಯಾನ್ ಕೊಡಬೇಕಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲರಿಗೂ ಧನ್ಯವಾದ.